ಟೂ ತೌಸಂಡ್ ಲೆವೆನ್ನಲ್ಲಿ ಔಷಧ ರಹಿತ ಚಿಕಿತ್ಸೆಯನ್ನ ಎಲ್ಲರಿಗೂ ತಲುಪಿಸ್ಬೇಕು, ಲಕ್ಷಾಂತರ ಕೋಟ್ಯಾಂತರ ಜನಕ್ಕೆ ಈ ವಿದ್ಯೆಯಿಂದ ಲಾಭ ಆಗ್ಬೇಕು ಅಂತ ಕನಸು ಕಟ್ಟಾಗ ನಾನು ಶುರು ಮಾಡಿದ್ದು ಒಂದು ಪುಟಾಣಿ ಗರಾಜ್ನಲ್ಲಿ ಕ್ಲಿನಿಕ್ ಅನ್ನ ಇನಿಷಿಯೇಟ್ ಮಾಡ್ತಾ. ಇವತ್ತು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಯಾವುದೇ ಸೀಮೆಯನ್ನ ಮೀರಿ ಪ್ರಪಂಚದಾದ್ಯಂತ ಲಕ್ಷಾಂತರ ವಿದ್ಯಾರ್ಥಿಗಳು, ಸಾವಿರಾರು ಥೆರಪಿ ಕ್ಲೈಂಟ್ಗಳು ಇದರ ಲಾಭವನ್ನು ಪಡಿತಾ ಇದ್ದಾರೆ. ಅಷ್ಟೇ ಅಲ್ಲ, ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲೂ ಕೂಡ ನಾನು ಮತ್ತು ನಮ್ಮ ಸಂಸ್ಥೆಯ ಹೆಸರು ಛಾಪ್ ಮೂಡೋ ಹಾಗೆ ಕೆಲಸವನ್ನು ನಿರ್ವಹಿಸೋಕೆ ಸಾಧ್ಯ ಆಯಿತು. ನಾನು ಅಷ್ಟೇ ಅಲ್ಲ, ಈ ಯಶಸ್ಸನ್ನ, ಈ ರೀತಿಯ ಖುಷಿಯನ್ನ ಸಾವಿರಾರು ಜನ ವಿದ್ಯಾರ್ಥಿಗಳು ಹೇಗೆ ಯಶಸ್ಸಿಗೆ ಬೇಕಾಗುವಂತಹ ಗುರಿಯನ್ನ ನಾವು ಸುಪ್ತ ಮನಸ್ಸಿನಿಂದ ಪ್ರೋಗ್ರಾಮ್ ಮಾಡ್ಕೊಳ್ಬೇಕು, ಹೊಸ ವರ್ಷ ಶುರುವಾಗಕ್ಕಿಂತ ಮುಂಚೆ ಅದರ ನೀಲಿ ನಕ್ಷೆಯನ್ನ ಹೇಗೆ ತಯಾರು ಮಾಡ್ಕೊಳ್ಬೇಕು, ನಮ್ಮ ಮನಃಶಕ್ತಿಯಿಂದ ಅದನ್ನ ಭೇದಿಸೋಕೆ ಯಾವೆಲ್ಲ ರೀತಿಯ ಸಂಕಲ್ಪಗಳು ನಮ್ಮ ಒಳಗಡೆ ಬೇಕೇ ಬೇಕು ಅನ್ನೋದನ್ನ ತಿಳ್ಕೊಂಡು ಅವರ ಅಭಿಪ್ರಾಯವನ್ನ ಸಾವಿರಗಟ್ಟಲೆಯಲ್ಲಿ ನಮ್ಮ ವಾಹಿನಿಗಳಲ್ಲಿ ಕೊಡ್ತಾನೆ ಬಂದಿದ್ದಾರೆ. ನಿಮಗೂ ಕೂಡ ಈ ಒಂದು ಯಶಸ್ಸಿನ ರಹಸ್ಯ ಗೊತ್ತಾಗ್ಬೇಕು ಅಂತಿದ್ರೆ, ಟ್ವೆಂಟಿ ಟ್ವೆಂಟಿ ಫೈವ್ನ ನಿಮ್ಮ ಲೈಫ್ನ one of the best years ಆಗಿ ಕನ್ವರ್ಟ್ ಮಾಡಬೇಕು ಅಂತಿದ್ರೆ ನಮ್ಮ ಮೋಸ್ಟ್ ಪಾಪ್ಯುಲರ್ ವಿನ್ನರ್ಸ್ ವರ್ಕ್ಶಾಪ್ನ ಜಾಯ್ನ್ ಆಗಿ. ವಿನ್ನರ್ಸ್ ವರ್ಕ್ಶಾಪ್ನಲ್ಲಿ ನೀವು ಕಲಿಯುವ ವಿದ್ಯೆಗಳು ನಿಮ್ಮ ಜೀವನದಾದ್ಯಂತ ಯಶಸ್ಸಿನ ಪಥದಲ್ಲಿರೋಕೆ ನಿಮಗೆ ಸಹಾಯ ಮಾಡುತ್ತೆ. ಡೀಟೇಲ್ಸ್ ಇದೆ ಡಿಸ್ಕ್ರಿಪ್ಷನ್ ಅಲ್ಲಿ. ಸಿಗ್ತೀನಿ ವಿನ್ನರ್ಸ್ ವರ್ಕ್ಶಾಪ್ನಲ್ಲಿ.